ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಆರನೇ ತಾರೀಕಿಂದು. ಇಲ್ಲೇನಾಗುತ್ತೆ, ಧರ್ಮಣ, ಕುಸುಮ, ಸುನಂದ ಎಲ್ಲ ಕೂತಿರ್ತಾರೆ. ತನ್ವಿ ತನ್ಮಯ್ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತಾಳೆ. ಯಾರೂ ಗೊತ್ತಿಲ್ಲ ಗೊತ್ತಿಲ್ಲ ಬಂದಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವಾಗ ತನ್ವಿ, ಅಜ್ಜಿ ಎಲ್ಲ ಅವ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿದೆ ಅಜ್ಜಿ, ಯಾರೂ ನನಗೆ ಗೊತ್ತಿಲ್ಲ, ನಾವು ನೋಡಿಲ್ಲ, ಅವ್ನ ಮನೆಗೆ ಹೋದ ಅಂತ ಹೇಳ್ತಾ ಇದ್ದಾರೆ ಅಜ್ಜಿ, ಯಾರಿಗೂ ಗೊತ್ತಿಲ್ಲ ಅಜ್ಜಿ, ಎಲ್ಲ ಅವ್ನ ಫ್ರೆಂಡ್ಗೆಲ್ಲ ನಾನು ಫೋನ್ ಮಾಡಿದ್ದೀನಿ ಅಜ್ಜಿ ಅಂತ ಅಂದ್ಬಿಟ್ಟು ತನ್ವಿ ಹೇಳ್ತಾಳೆ. ಅವಾಗ ಸುನಂದ ಏನು ಹೇಳ್ತಾರೆ, ನಾನು ಬಡ್ಕೊಂಡೆ ಆ ಬಾಕ್ಸಿಂಗ್ ಬೇಡ ಬಾಕ್ಸಿಂಗ್ ಬೇಡ ಅಂತ, ನನ್ನ ಮಾತು ಯಾರನ್ನ ಕೇಳ್ತೀರಾ, ನಾನು ಏನು ಮಾತಾಡಿದ್ರೂ ತಪ್ಪೇ ಈ ಮನೇಲಿ, ನನ್ನ ಮಾತು ಯಾರೂ ಕೇಳಲ್ಲ ಅಂತ ಅಂದ್ಬಿಟ್ಟು ಸುನಂದ ಹೇಳ್ತಿರ್ ಹೇಳ್ತಾರೆ. ಅವಾಗ ಕುಸುಮಾರು, ಅಲ್ಲ ಸುನಂದ, ಆ ಬಾಕ್ಸಿಂಗು ಇದಕ್ಕೂ ಏನು ಸಂಬಂಧ, ಎಲ್ಲಿದ್ದು ಎಲ್ಲಿಗೋ ನೀವು ಎಲ್ಲ ಸಂಬಂಧ ಕಟ್ಬೇಡಿ, ಸುಮ್ಮನಿರ್ತೀರ ನೀವು ಅಂತ ಅಂದ್ಬಿಟ್ಟು ಕುಸುಮ ಹೇಳ್ತಾರೆ. ಅವಾಗ ಹೌದು ಬಿಕ್ತಿಯಮ್ಮ, ಇದರಿಂದನೇ ಆಗಿರೋದು, ಬಾಕ್ಸಿಂಗ್ ಕಲ್ತ್ಬಿಟ್ಟು ಹೊಡಿ ಆಗಿರೋದು ಒಂದು ಹೋಗ್ತಾನೆ ಪಂದ್ಯ ಗಿಂದ್ಯ ಅಂತೆಲ್ಲ, ಅದು ಕಲ್ತಿದ್ದೇ ತಪ್ಪಾಗಿದೆ ಇವಾಗ ಅಂತ ಸುನಂದ ಹೇಳ್ತಾರೆ. ಅವಾಗ ಕುಸುಮಾರು, ಅದರಿಂದ ಏನೂ ಆಗಿಲ್ಲ ಸುನಂದ, ನೀವೇನೇನೋ ಹೇಳೋಕೆ ಹೋಗಬೇಡಿ, ಸುಮ್ಮನಿರಿ, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು, ಹೌದಮ್ಮ ನಾನು ಏನು ಹೇಳಿದ್ರು ನಿಮಗೆ ತಪ್ಪೇನೆ, ಈ ಮನೇಲಿ ನೀವೇ ಸರಿ ನಾನೇ ಸರಿಗಿಲ್ಲ ಅಂತ ಸುನಂದ ಹೇಳ್ತಾರೆ. ಕುಸುಮಾರು, ನಾನು ಯಾವಾಗ ಹೇಳ್ದೆ ನೀವು ಸರಿ ಇಲ್ಲ ನಾನು ಸರಿ ಅಂತ, ನಿಮ್ಮ ತಪ್ಪು ಅಂತ ನಾನು ಯಾವಾಗ ಹೇಳ್ದೆ ಅಂತ ಕುಸುಮ ಹೇಳ್ತಾರೆ. ಅವಾಗ ಧರ್ಮಣ್ಣವರು, ಕುಸುಮ ಸ್ವಲ್ಪ ಸುಮ್ಮನಿರ್ತೀಯಾ, ಇದು ಜಗಳಾಡೋ ಟೈಮಾ, ಯಾಕೆ ಹಿಂಗೆ ಆಡ್ತಿದ್ದೀರಾ, ಯೋಚನೆ ಮಾಡೋದು ಬಿಟ್ಬಿಟ್ಟು ಜಗಳ ಆಡ್ತೀರಲ್ಲ, ಇದು ಜಗಳ ಆಡೋ ಟೈಮಲ್ಲಿ ಸ್ವಲ್ಪ ಸುಮ್ಮನಿರ್ತೀರಾ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ಬೇಕು ಇವಾಗ ಅಂತ ಹೇಳ್ಬಿಟ್ಟು ಧರ್ಮಣ್ಣ ಹೇಳ್ತಾರೆ. ಸರಿ, ಇಲ್ಲಿ ಈ ಕಡೆ ಏನಾಗುತ್ತೆ, ಭಾಗ್ಯ ಬಂದಿರ್ತಾಳಲ್ವ ಕಾಮತ್ ಅವ್ರ ಮನೆಗೆ ನಿಜ ಹೇಳಬೇಕು ಅಂತ. ಕಿಶನು ಈ ಥರ ಅತ್ತೆ ನಾನು ಐವತ್ತು ಲಕ್ಷ ಬೆಟ್ಟಿಂಗಲ್ಲಿ ಸೋತ್ಬಿಟ್ಟಿದ್ದೀನಿ, ಅದರಿಂದ ಆದಣ್ಣಂತ ಕರ್ಕೊಂಡು ಹೋಗಿದ್ದಾರೆ ಅತ್ತೆ, ದಯವಿಟ್ಟು ನೀವು ಮಾವ ಅಪ್ಪಂಗೆ ಹೇಳ್ಬೇಡಿ ಅತ್ತೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾನೆ ಕಿಶನು. ಅವಾಗ ಕಿಶನ್, ಆದಿ ಒಬ್ಬರೆಲ್ಲ ಕಿಶನ್, ತನ್ಮಯ್ ಕೂಡ ಕಿಡ್ನಾಪ್ ಆಗಿದ್ದಾನೆ ಅಂತ ಭಾಗ್ಯ ಹೇಳ್ತಾಳೆ. ಅವಾಗ ಕಿಶನ್, ಅತ್ತೆ ಅದಕ್ಕೆ ಏನು ಹೇಳ್ತಿದ್ದೀರಾ ಅಂದಾಗ, ಹೌದು ಕಿಶನ್, ತನ್ಮಯ್ ಕೂಡ ಕಿಡ್ನಾಪ್ ಆಗಿದ್ದಾನೆ ಅದ್ರ ಜೊತೆ ಅಂತ ಭಾಗ್ಯ ಹೇಳ್ತಾಳೆ. ಅಯ್ಯೋ ಅದಕ್ಕೆ ನೀವು ಯೋಚನೆ ಮಾಡಬೇಡಿ, ನಾನಿಬ್ಬರೂ ನಾನು ಹುಷಾರಾಗಿ ಕರ್ಕೊಂಬರ್ತೀನಿ, ಅದಕ್ಕೆ ನಾನು ನಾನು ಇದ್ದೀನಿ, ಅದಕ್ಕೆ ನೀವು ಯೋಚನೆ ಮಾಡಬೇಡಿ ಪ್ಲೀಸ್, ಅದಕ್ಕೆ ದಯವಿಟ್ಟು ಅಪ್ಪಂಗೆ ಮಾತ್ರ ಈ ವಿಷಯ ಹೇಳಲೇಬೇಡಿ, ನಾನು ಹೆಂಗೋ ದುಡ್ಡು ಅರೇಂಜ್ ಮಾಡಿಬಿಟ್ಟು ನಾನು ಇಬ್ಬರೂ ಕರ್ಕೊಬರ್ತೀನಿ, ಅದಕ್ಕೆ ನಿಮ್ಮ ಕೈ ಮುಗಿತೀನಿ, ಅದಕ್ಕೆ ಪ್ಲೀಸ್ ಅಪ್ಪನ ಹತ್ರ ಹೇಳ್ಬೇಡಿ ಅದಕ್ಕೆ ಅಂತ ಅಂದ್ಬಿಟ್ಟು ಕಿಶನ್ ರಿಕ್ವೆಸ್ಟ್ ಮಾಡ್ತಾನೆ. ಅವಾಗ ಭಾಗ್ಯ ಏನು ಹೇಳ್ತಾಳೆ, ಇಲ್ಲ ಕಿಶನ್ ಆಗಲ್ಲ, ನಾನು ಮಾವನ ಹತ್ರ ಸುಳ್ಳು ಮುಚ್ಚಿಕ್ಕಾಗಲ್ಲ, ನಾನು ನಿಜ ಹೇಳ್ಬಿಡ್ತೀನಿ, ಮಾವ ಏನಾರು ಒಂದು ದಾರಿ ಹುಡುಕ್ತಾರೆ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಬೇಡ ಅತ್ತೆ ಅದಕ್ಕೆ ಬೇಡ ಅದಕ್ಕೆ ಪ್ಲೀಸ್, ಅಪ್ಪಂಗೆ ಗೊತ್ತಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಬೇಡ ಅದಕ್ಕೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಅದೇ ಸಮಯಕ್ಕೆ ಕಾಮತ್ತವ್ರು ಬರ್ತಾರೆ. ಕಾಮತ್ತವ್ರು ಬಂದು, ಓ ಏನಮ್ಮ ಭಾಗ್ಯ ಇಲ್ಲೇ ನಿಂತಿದ್ಯಾ, ಯಾಕಮ್ಮ ಏನಮ್ಮ ಅಂದಾಗ, ಅದು ಅಪ್ಪ ಮಾವ ಮಾವ ಅಂತ ಅಂದ್ಬಿಟ್ಟು ಅಂತಾಳೆ. ಯಾಕಮ್ಮ ಏನಾಯಿತು, ಏನಿಲ್ಲ ಹುಷಾರಾ, ಏನು ಪ್ರಾಬ್ಲಮ್ ಇಲ್ವಾ, ಮತ್ತು ಯಾಕೆ ಒಂಥರ ಇದೆಯಲ್ಲ ಅಂದಾಗ, ಅಯ್ಯೋ ಮಾವ ಅದೆಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಆದಿ ಹೆಂಗಿದ್ದಾನಮ್ಮ, ಆರಾಮಾಗಿದ್ದಾನ, ಖುಷಿಯಾಗಿದ್ದಾನ ಅಂತ ಕಾಮತ್ತವ್ರು ಕೇಳ್ತಾರೆ. ಆ ಮಾವ ಆದಿಯವರು ತುಂಬ ಖುಷಿಯಾಗಿದ್ದಾರೆ ಮಾವ, ಖುಷಿಯಾಗಿದ್ದಾರೆ, ಅದೇ ವಿಷಯ ಹೇಳಕ್ಕೆ ಬಂದೆ, ಅದೇ ವಿಷಯನೇ ಹೇಳಕ್ಕೆ ಬಂದೆ ಅಂದಾಗ, ಹೌದಾ ಅದೇ ವಿಷಯನ ಏನು ಅಂತ ಅಂದ್ಬಿಟ್ಟು ಅದು ಕಾಮತ್ತವ್ರು ಕೇಳ್ತಾರೆ. ಅಷ್ಟರಲ್ಲಿ ಕಿಶನ್ ಅದಕ್ಕೆ ಬೆ ಹಿಂಗೆ ಸನ್ನೆ ಮಾಡ್ತಾನೆ ಹೇಳ್ಬೇಡಿ ಅಂತ. ಅದು ಮಾವ ಮಾವ ಆದಿ ಮತ್ತು ತನ್ಮಯ್ ಇಬ್ಬರು ಬಾಕ್ಸಿಂಗ್ ಕಾಂಪಿಟೇಷನ್ ಅಂತ ಮೈಸೂರಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಡ್ತಾಳೆ. ಯಾರು? ಭಾಗ್ಯ.
ಅವಾಗ ಕಾಮತ್ತವರು, ಮೈಸೂರ್ಗ ನನಗೆ ಹೇಳಲೇ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಫೋನ್ ಮಾಡೋರು ಹೇಳ್ಬೇಕಿತ್ತಲ್ವ ನನಗೆ ಅಂತ ಕಾಮತ್ತವ್ರು ಹೇಳ್ತಾರೆ. ಇಲ್ಲ ಮಾವ, ಏನೂ ಗೊತ್ತಿಲ್ಲ, ಆದಿ ಮತ್ತು ಕಾ ಮತ್ತು ಇವನು ನಮ್ಮ ತಮ್ಮ ತನ್ಮಯ್ ಕೂಡ ಇಬ್ಬರೂ ಮೈಸೂರು ಕಾಂಪಿಟೇಷನ್ಗೆ ಹೋಗಿದ್ದಾರೆ ಮಾವ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಬಂದೆ ಅಂದಾಗ, ಹೌದಮ್ಮ ಇಷ್ಟೊತ್ತಲ್ಲಿ ಯಾಕೆ ಬಂದೆ, ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಬರ್ತಾಳೆ. ಏನು ಅನ್ಕೊಂಡಿದ್ದಾನೆ ಅವನಿಗವನು, ಆದಿ ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಿದೆಯಾ ಅವನಿಗೆ, ಅವ್ನು ಯಾರಿಗೂ ಹೇಳ್ದಂಗೆ ಏನಕ್ಕೆ ಅಷ್ಟು ದೂರ ಮೈಸೂರಿಗೆಲ್ಲ ಹೋಗೋದು, ಇಷ್ಟಕ್ಕೂ ಇವೆಲ್ಲ ಮಾಡೋಂಥದ್ದೇನಿದು, ನೀನು ಯಾರನ್ನು ಕೇಳಿ ಕಳಿಸ್ದೆ, ನೀನು ನಮ್ಮನ್ನು ಕೇಳ್ಬೇಕು ತಾನೆ ಅಂತ ಮೀನಾಕ್ಷಿಯವರು ಭಾಗ್ಯನ ಬೈತಾರೆ. ಆವಾಗ ಕಾಮತ್ತವರು, ಮೀನಾಕ್ಷಿ ನಿನ್ಗೊಳಗೆ ಎಳಿತಾನೆ ನಾನು, ಆದಿ ಸಂತೋಷವಾಗಿರೋದು ಮುಖ್ಯ ನಮ್ಗೆ ಇವಾಗ ಅಷ್ಟೇನೇನೆ ಅಂತ, ನೀನು ಮಧ್ಯದಲ್ಲಿ ಮತ್ತೆ ಯಾಕೆ ಮತ್ತೆ ಮಾತಾಡ್ತಿದ್ಯಾ ಅಂದಾಗ, ಹಾಗಲ್ಲ ಅಣ್ಣ, ಅವ್ನು ಅಷ್ಟು ದೂರ ಹೋಗಿರ್ಬೇಕಾದ್ರೆ ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನು, ಆ ಥರ ಅಲ್ಲಿ ಇಲ್ಲಿ ಎಲ್ಲರೂ ಊರೆಲ್ಲ ಊರ ಓಡಾಡ್ಕೊಂಡಿರೋಕ್ಕಾಗತ್ತಾ, ನಿನ್ಗೆ ಗೊತ್ತಾಗಲ್ವ ಅಣ್ಣ ಅಂತ ಮೀನಾಕ್ಷಿ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ ಮೀನಾಕ್ಷಿ, ನನಗೆ ಆದಿ ಸಂತೋಷ ಮುಖ್ಯ, ಆದಿ ಸುಖವಾಗಿದ್ರೆ ನಂಗೆ ಅಷ್ಟೇ ಸಾಕು ಬಿಡು, ಅವನೆಲ್ಲ ಖುಷಿಯಾಗಿರಲಿ ಅಂತ ಅಂದ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಅವಾಗ ಮೀನಾಕ್ಷಿ ಸುಮ್ಮನಾಗ್ತಾರೆ. ಅವಾಗ ಭಾಗ್ಯ, ಅಲ್ಲ ಕಣಮ್ಮ ಭಾಗ್ಯ, ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ, ನೀನು ಇಷ್ಟು ದೂರ ಯಾಕೆ ಬಂದೆ ಅಂತ ಕಾಮತ್ತವ್ರು ಹೇಳ್ತಾರೆ. ಅಯ್ಯೋ ಮಾವ, ನಾನು ಇಲ್ಲಿ ಪಕ್ಕ ಪಕ್ಕದಲ್ಲೇ ಒಂದು ಆರ್ಡ್ರ್ ಇತ್ತು, ಅದರಿಂದ ಆರ್ಡ್ರ್ ಕೊಟ್ಬಿಟ್ಟು ಹಂಗೆ ನಿಮ್ಗೆ ಹೇಳ್ಬಿಟ್ಟು ಹಂಗೆ ಮುಖ ಮುಖ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಮಾವ ಅಂತ ಹೇಳ್ತಾರೆ. ಹೌದಾ, ಸರಿ ಬಿಡಮ್ಮ ಆಯಿತು ಅಂತ ಅಂದ್ಬಿಟ್ಟು ಆದಿ ಸುಖವಾಗಿ ಖುಷಿಯಾಗಿದ್ದಾನ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಹ್ಞೂ ಹ್ಞೂ ಮಾವ, ಆದಿ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತ ತೋರಿಸ್ಕೊಂಡು ತೋರಿಸ್ಕೊಂಡು ಹೇಳ್ತಾಳೆ. ಅದೇ ಸಮಯಕ್ಕೆ ಕ ಇವನು ಬರ್ತಾನೆ ತಾಂಡವು, ಮತ್ತೆ ಜೊತೆಲಿ ಪೊಲೀಸ್ನವ್ರನ್ನ ಕರ್ಕೊಂಬರ್ತಾನೆ. ಸೊ ಅದು ಇದು ಬರ್ತದೆ, ಅದೇನೋ ಸೈರನ್ ಹಾಕೊಂಡು ಬರ್ತಾರೆ. ಬಂದಿದ ತಕ್ಷಣ ಕಾಮತ್ತವ್ರಿಗೆ ಕಾಮತ್ತವ್ರಿಗೆ ಶಾಕಾಗಿ ತಿರುಗಿ ನೋಡ್ತಾರೆ. ನೋಡಿದ್ರೆ ತಾಂಡವು ಜೊತೇಲಿ ಪೊಲೀಸ್ನವ್ರನ್ನ ಕರ್ಕೊಂಬಂದಿರ್ತಾನೆ. ಆವಾಗ ಭಾಗ್ಯಂಗೆ ಡೌಟ್ ಆಗಿಬಿಡುತ್ತೆ, ಏನಪ್ಪ ಮಾಡೋದು, ಇವ್ರು ಬೇರೆ ಬಂದ್ಬಿಟ್ರು ಅಂತ ಕಿಶನ್ಗೆ ಇದು ಮಾಡ್ತಾಳೆ. ಕಿಶನ್ ಅತ್ತಿಗೆ ಏನೋ ಮಾತಾಡಬೇಡಿ ಸುಮ್ಮನಿರಿ ಅಂತ ಅಂದ್ಬಿಟ್ಟು ಅಂತಾರೆ. ಭಾಗ್ಯಂಗೂ ಗಾಬರಿ ಆಗುತ್ತೆ, ಕಿಶನ್ಗೂ ಗಾಬರಿ ಆಗುತ್ತೆ. ಅವಾಗ ತಾಂಡವು ಇವರು ಕಾಮತ್ತವ್ರು ಏನು ಹೇಳ್ತಾರೆ, ಏಯ್ ನೀನ್ಯಾಕೆ ಬಂದಿದ್ದೀಯ ಅಲ್ಲಿಗೆ, ಇಲ್ಲಿ ಬರಬೇಡ ಅಂತ ನಿನ್ಗೆ ಹೇಳಿಲ್ವೇನೋ, ನನ್ನ ಮನೆ ಹೊಸ್ಲು ತುಳಿಬಾರ್ದು ಅಂತ ನಿನ್ಗೆ ಹೇಳಿದ್ದೀನಿ ತಾನೇ ನಾನು ಅಂತ ಅಂದ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಅದಕ್ಕೆ ನಿಮ್ಮ ಮನೆ ಹೊಸ್ಲು ತುಳಿದಿಲ್ಲ, ನಾನು ಹೊರಗಡೆ ನಿಂತಿದ್ದೀನಿ ನೋಡಿ ಅಂತ ತಾಂಡವ್ ಹೇಳ್ತಾನೆ. ಅವಾಗ ಸರಿ ಇವಾಗ ಇಲ್ಲೇನಕ್ಕೆ ಬಂದಿದ್ದೀಯ ನೀನು ಅಂತ ಅಂದ್ಬಿಟ್ಟು ತಾಂಡವ್ಗೆ ಕೇಳ್ತಾರೆ ಯಾರು ಕಾಮತ್ತವರು. ಕಾಮತ್ತವ್ರು ಕೇಳಿದ ತಕ್ಷಣ ನಾನು ಏನಕ್ಕೆ ಬಂದಿದ್ದೀನಿ ಅಂತ ಗೊತ್ತಿಲ್ವಾ, ಏ ಎಮ್ಮೆ ಭಾಗ್ಯ, ನಾನು ಏನಕ್ಕೆ ಬಂದಿದ್ದೀನಿ ಅಂತ ನಿನಗೆ ಗೊತ್ತಿಲ್ವೇನೆ, ಹೇಳೇ ಇಲ್ಲಿ, ಇಲ್ಲಿಗೆ ಯಾಕೆ ಓಡ್ ಬಂದ್ಬಿಟ್ಟಿದ್ಯಾ ಆಗಲೇ ನೀನು ಅಂತಂದಾಗ ಅವಳೇನು ಹೇಳ್ತಾಳೆ ಅಂತ ಅಂದ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ, ಭಾಗ್ಯ ನೀವು ಬಂದಿರೋದು ಏನಕ್ಕೆ ಅಂತ ನನಗೇನು ಗೊತ್ತು, ನಾನೇನು ಹೇಳಲಿ ತಾಂಡವ್ ಅವರೇ ಅಂತ ಭಾಗ್ಯ ಹೇಳ್ತಾಳೆ. ಅವಾಗ ಹಾಂ ನಾನು ಏನಕ್ಕೆ ಬಂದಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ಅಂತ ಅಂದ್ಬಿಟ್ಟು ಕಾಮ ಇವರು ತಾಂಡವ್ ಕೇಳ್ತಾರೆ. ಅವಾಗ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಅಲ್ಲ ನನ್ನ ಮಗ ಇಲ್ಲ ಅಂತ ಊರು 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 ರೋಡ್ ರೋಡಲ್ಲೆಲ್ಲ ಹುಡುಕ್ತಾ ಇದೆಯಾ ಮಗನ, ಮಗ ಇಲ್ಲ ಅಂತ ಗಾಬರಿ ಆಗೋದ್ಬಿಟ್ಟು ಓಡ್ ಬಂದು ಇಲ್ಲಿದೆಯಾ ನೀನು ಅಂತ ಅಂದ್ಬಿಟ್ಟು ತಾಂಡವ್ ಕೇಳ್ತಾರೆ. ಅವಾಗ ಕಾಮತ್ತವರು, ಏನಮ್ಮ ಭಾಗ್ಯ ಏನು ಹೇಳ್ತಿದ್ದಾನೆ ಇವನು, ತನ್ಮಯ್ ಕಾಣ್ತಾ ಇಲ್ವಾ ಯಾಕೆ ಅಂದಾಗ, ಅಯ್ಯೋ ಮಾವ ಆ ಥರ ಎಲ್ಲ ಏನೂ ಇಲ್ಲ ಮಾವ, ನಾನು ನಿಮ್ಗೆ ಹೇಳದ್ನಲ್ಲ ತನ್ಮಯಿ ಮತ್ತು ಆದಿ ಇಲ್ಲ ಮೈಸೂರಿಗೆ ಹೋಗೋರೆ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಸುಳ್ಳು, ಇದು ಸುಳ್ಳು ಹೇಳ್ತಾ ಇದ್ದಾಳೆ, ಮಗ ಕಾಣ್ತಾ ಇಲ್ಲ ಅಂತ ರೋಡ್ ರೋಡಲ್ಲೆಲ್ಲ ಹುಡುಕ್ತಾ ಇದ್ಲು, ಇಲ್ಲಿ ಬಂದು ಸುಳ್ಳು ಹೇಳ್ತಿದ್ದಾಳೆ ಅಂತ ತಾಂಡವ್ ಹೇಳ್ತಾನೆ. ಅವಾಗ ಕಿಶನ್, ಓ ಇವನು ಸುಮ್ಮನೆ ಬಿಟ್ಟರೆ ಸರಿ ಇರಲ್ಲ, ಎಲ್ಲ ವಿಷಯ ಈಚೆ ತೆಗೆದುಬಿಡ್ತಾನೆ, ಅಪ್ಪಂಗೆ ಗೊತ್ತಾಗ್ಬಿಡುತ್ತೆ, ಅಪ್ಪ ಗೊತ್ತಾಗ್ಬಿಟ್ರೆ ಅಷ್ಟೇ ಟೆನ್ಷನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಕಿಶನ್ ಏನು ಮಾಡ್ತಾನೆ, ಅಪ್ಪ ಅವನೇನು ಅಂತ ನಿಮಗೆ ಗೊತ್ತು ತಾನೆ, ಸುಮ್ಮನೆ ಏನೋ ಒಂದು ಜಗಳ ಹುಡಿಕೊಳ್ಳೋಕೆ ಇಲ್ಲಿಗೆ ಬಂದಿದ್ದಾನೆ ಅಷ್ಟೇ, ಅದಕ್ಕೆ ಮೇಲೆ ಜಗಳ ಆಡೋಕ್ಕೆ ಅವ್ನು ಬರೋದು ಇಲ್ಲಿಗೆ ಅಂತ ಅಂದ್ಬಿಟ್ಟು ಕಿಶನ್ ಹೇಳ್ತಾನೆ. ಅವಾಗ ಏನು ನಾನಾ ಜಗಳ ಆಡೋಕ್ಕ, ಆ ಥರ ಏನಿಲ್ಲಪ್ಪ, ನನ್ನ ಮಗ ಕಾಣ್ತಾ ಇಲ್ಲ ಅಂತ ನಾನು ಬಂದಿದ್ದೀನಿ ಅಷ್ಟೇ, ನಿನ್ನೆ ನನ್ನ ಮಗನ ಹುಡುಕೊಳ್ಳೋಕ್ಕೆ ಬಂದಿದ್ದೀನಿ ಅಂದಾಗ, ಸರಿ ನಿನ್ನ ಮಗ ಕಾಣ್ತಾ ಇಲ್ಲ ಅಂದ್ರೆ ಇಲ್ಯಾಕೆ ಬಂದಿದ್ದೀನಿ ನೀನು ಅಂತ ಅಂದ್ಬಿಟ್ಟು ತಾ ಕಾಮತ್ ಕೇಳ್ತಾರೆ. ಹೌದು ಇವಳು ಕೇಳೋಕ್ಕೋಸ್ಕರ ಬಂದಿದ್ದೀನಿ ನಾನು ಅಂತ ಅಂದಾಗ, ಅಪ್ಪ ಇದೆಲ್ಲ ಸುಳ್ಳಪ್ಪ, ಇವ್ರೇನೋ ಹೇಳ್ತಿ ಏನಕ್ಕೋ ಬಂದಿದ್ದಾರೆ ನೋಡಪ್ಪ ಅಂತ ಹೇಳ್ಬಿಟ್ಟು ಕಿಶನ್ ಕಾಮತ್ತವ್ರಿಗೆ ಹೇಳ್ತಾನೆ. ಅವಾಗ ಕಾಮತ್ತವರು ಪೊಲೀಸ್ನವ್ರಿಗೆ, ನೋಡಿ ನಾನೇ ಇವನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಇವನು ಸರಿಗಿಲ್ಲ, ಇವನು ತುಂಬಾ ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ, ಅದು ಅಲ್ದಲೆ ಪಾಪ ಇವಳು ತುಂಬ ಒಳ್ಳೆ ಹುಡುಗಿ, ಇವಳ ಜೀವನದಲ್ಲಿ ತುಂಬಾ ಕಷ್ಟ ಕೊಟ್ಬಿಟ್ಟಿದ್ದಾನೆ, ಅವಳಿಗೆ ನೆಮ್ಮದಿಲ್ದಂಗೆ ಮಾಡಿದ್ದಾನೆ, ತುಂಬಾ ತುಂಬಾ ಕಷ್ಟ ಕೊಟ್ಟಿದ್ದಾನೆ ಇವಳಿಗೆ, ನಾನೇ ನಿಮ್ಗೆ ದೂರು ಕೊಡ್ತೀನಿ, ಕರ್ಕೊ ಹೋಗಿ, ನಾನು ಬೇಕಾದ್ರೆ ಪೊಲೀಸವ್ರ ಹತ್ರ ನಾನು ಇದು ಕಮಿಷನರ್ ಹತ್ರ ನಾನು ಮಾತಾಡ್ತೀನಿ ಅಂದಾಗ, ಅಯ್ಯೋ ಸಾರಿ ಸರ್, ನನ್ಗೆ ಗೊತ್ತಾಗಲಿಲ್ಲ ಸರ್ ನಿಮ್ಮನೆ ಅಂತ, ನೀವೆಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಗೊತ್ತು ಸರ್, ನಮಗೆ ಗೊತ್ತಿಲ್ದಲೆ ಇಲ್ಲಿ ಬಂದ್ಬಿಟ್ವಿ ಸರ್, ಸಾರಿ ಸರ್ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಸರಿ ಮೊದಲು ಇವನ್ನ ಕರ್ಕೊ ಹೋಗಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತ ಹೇಳ್ತಾರೆ. ಆವಾಗ ತಾಂಡವು, ಏಯ್ ಬೇಕು ಅಂತ ಮಾಡ್ತಿದ್ದೀಯ ಅಲ್ವೇನೆ ನೀನು, ನನ್ನ ಮರ್ಯಾದೆ ತೆಗಿಬೇಕು ಅಂತ ಮಾಡ್ತಿದ್ದೀಯ ಅಲ್ವೇನೆ ನೀನು ಅಂತ ತಾಂಡವ್ ಹೇಳ್ತಾರೆ. ಭಾಗ್ಯ ಏನೂ ಮಾತಾಡಲ್ಲ. ಅವಾಗ ರೀ ಮಿಸ್ಟರ್ ನಡೀರಿ ಕಾರ್ ಹತ್ರಿ, ಇಲ್ಲಾಂದರೆ ಕರ್ಕೊಂಡೋಗಿ ಕೂರ್ಸ್ಕೋಬೇಕಾಗತ್ತೆ ನಾವು, ನಡೀರಿ ಕಾರ್ ಹತ್ರಿ ನೀವು ಮೊದಲು ಅಂತ ಪೊಲೀಸ್ನವ್ರು ತಾಂಡವ್ಗೆ ರೇಗ್ತಾರೆ. ಸರಿ ಅಲ್ಲಿಂದ ತಾಲಾಂಡು ತಾಂಡವ್ ಮತ್ತು ಪೊಲೀಸ್ನವ್ರು ಹೊರಡ್ತಾರೆ. ಅವಾಗ ಕಾಮತರು, ಅಯ್ಯೋ ಬಾರಮ್ಮ ಒಳಗಡೆ, ಯಾಕಮ್ಮ ಆಚೆನೇ ನಿಂತಿದ್ಯಾ ಬಾರಮ್ಮ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಪೂಜೆ ಕೂಡ ಎಲ್ಲ ಆಚೆ ಬಂದಿರ್ತಾರೆ. ಕನ್ನಿಕಾ ಪೂಜೆ ಎಲ್ಲ ಪೂಜಾ ಭಾಗ್ಯನ ಒಳಗಡೆ ಕರ್ಕೊಂಡೋಗಿ ಕೂರಿಸ್ತಾಳೆ. ಅವಾಗ ಕಾಮತ್ತರು, ವರಿಜ ಸ್ವಲ್ಪ ನೀರು ತಗೊಬಮ್ಮ ಅಂತ ಹೇಳ್ಬಿಟ್ಟು ನೀರು ತೊಗೊಂಬಂದು ಭಾಗ್ಯನ ಕೂರಿಸ್ತಾರೆ. ಅವಾಗ ಇನ್ನೇನಮ್ಮ ಭಾಗ್ಯ, ಆದಿ ಎಲ್ಲ ಚೆನ್ನಾಗಿದ್ದಾರಲ್ವ? ಹ್ಞೂ ಮಾವ ಎಲ್ಲ ಚೆನ್ನಾಗಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ, ಅವ್ರು ನಗ್ನಗ್ತಾ ಇದ್ದಾರೆ, ಏನಿಲ್ಲ ಅಂದಾಗ, ನಂಗೆ ಅದೇ ಕಣಮ್ಮ ಬೇಕಾಗಿರೋದು, ಅವ್ನು ಸಂತೋಷವಾಗಿದ್ದರೆ ನನಗೆ ಅಷ್ಟೇ ಸಾಕು, ನನಗೆ ಇನ್ನೇನು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಭಾಗ್ಯ ಸ್ವಲ್ಪ ಊಟ ಮಾಡಮ್ಮ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದೇ ಸಮಯಕ್ಕೆ ಏನಾಗತ್ತೆ, ಈ ಕಡೆ ಏನು ಮಾಡ್ತಾನೆ ತನ್ಮಯಿ ತಪ್ಪಿಸ್ಕೊ ಬರ್ತಾನೆ. ಮಾಮೂಲಿ ಆದಿ ಯಾವ ಥರ ಹೇಳಿರ್ತಾರೋ ಆ ಥರ ತಪ್ಪಿಸ್ಕೊ ಬರ್ತಾನೆ. ತಪ್ಪಿಸ್ಕೊ ಬರ್ಬೇಕಾದ್ರೆ ಇಲ್ಲಿ ನಾಲ್ಕು ಜನ ಇವರು ರೌಡಿಗಳು ಮಾತಾಡ್ತಿರ್ತಾರೆ, ಏಯ್ ಫೋನ್ ಮಾಡೋ ಅವನಿಗೆ ಅಂತ, ಯಾರಿಗೆ? ಕಿಶನ್ಗೆ. ಆವಾಗ ಫೋನ್ ಮಾಡಿದ್ರೆ ಕಿಶನ್ ಫೋನ್ ರಿಸೀವ್ ಮಾಡಲ್ಲ, ಅಲ್ಲಿ ಕಾಮತ್ತವರೆಲ್ಲ ಇರ್ತಾರಲ್ಲ ಅದರಿಂದ ಫೋನ್ ಕಟ್ ಮಾಡ್ತಾನೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು, ನೋ ಇವ್ನು ಫೋನ್ ರಿಸೀವ್ ಮಾಡ್ತಿಲ್ಲ, ನಾವು ಹಿಂಗೆ ಬಿಟ್ಟರೆ ಆಗಲ್ಲ, ಇವ್ನಿಗೆ ಏನಾದ್ರು ಮಾಡಬೇಕು ಅಂದಾಗ, ಸರಿ ಆ ಹುಡುಗ ಎಲ್ಲೋ ಅಂದಾಗ, ಅಣ್ಣ ಹುಡುಗ ಒಳಗಡೆ ಇದ್ದಾನಣ್ಣ, ಕಟ್ಟಾಕಿದ್ದೀವಿ ಅಂದಾಗ, ಮತ್ತು ಅವನು ಆದಿ ಎಲ್ಲೋ ಅಂದಾಗ, ಅವನು ಒಳಗಡೆ ಇದ್ದಾನಣ್ಣ ಅಂದಾಗ, ಸರಿ ಅದೇ ಸಮಯಕ್ಕೆ ಏನು ಮಾಡ್ತಾರೆ, ಇವ್ರು ಮಾತಾಡ್ತಿರ್ಬೇಕಾದ್ರೆ ತನ್ಮಯ್ ತಪ್ಪಿಸ್ಕೊಬರ್ಬೇಕಾದ್ರೆ ಒಂದು ಡಬ್ಬ ತಗಲಿಸ್ಬಿಡ್ತಾನೆ. ಆ ಸೌಂಡ್ಗೆ ತಿರುಗಿ ನೋಡ್ತಾರೆ, ಲೋ ಅಲ್ಲೋಡೋ ಕಟ್ಟಿದ್ದೀನಿ ನಾನು ತಪ್ಪಿಸ್ಕೊಬಂದ್ಬಿಟ್ಟಿದ್ದಾನಲ್ಲೋ ಅಂತ ಅಂದ್ಬಿಟ್ಟು ಅಂತ ನೋಡ್ತಾರೆ. ಅವಾಗ ಅವಣ ಕಟ್ಟಿದೆ ಹೆಂಗೋ ತಪ್ಪಿಸ್ಕೊಬಂದ್ಬಿಟ್ಟಿದ್ದಾನೆ, ಇರು ಇವ್ನಿಗೆ ಎರಡು ಬಿಟ್ಬಿಟ್ಟು ಕಟ್ಟಾಕ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ಒಂದು ಕೋಲ್ ತಗೋತಾನೆ. ಅದು ನೋಡ್ಬಿಟ್ಟು ತನ್ಮಯ್ ಗಾಬರಿ ಆಗ್ಬಿಟ್ಟು ಒಳಗೆ ಓಡೋಯ್ತಾನೆ. ಓಡೋಗ್ಬಿಟ್ಟು ಮೈನ್ ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಮೈನ್ ಸ್ವಿಚ್ ಆಫ್ ಮಾಡಿದ ತಕ್ಷಣ ಅಲ್ಲೆಲ್ಲ ಕತ್ಲಾಗ್ಬಿಡುತ್ತೆ. ಎಲ್ಲರೂ ಏಯ್ ಮೊಬೈಲ್ ಟಾರ್ಚ್ ಆನ್ ಮಾಡ್ರೋ ಅಂತ ರೌಡಿಗಳು ಲೀಡ್ರ್ ಒಬ್ಬ ಇರ್ತಾನಲ್ಲ ಅವ್ನು ಹೇಳ್ತಾನೆ. ಟಾರ್ಚ್ ಆನ್ ಮಾಡಿ ಎಲ್ಲರೂ ಹುಡುಕ್ತಾರೆ, ನೋಡಿದ್ರೆ ಅಲ್ಲಿ ತನ್ಮಯ್ ಎಲ್ಲೂ ಸಿಗಲ್ಲ. ಅವನು ಅವ್ರ ಮುಂದೆನೇ ಕತ್ಲಾಗಿರೋದ್ರಿಂದ ತಪ್ಪಿಸ್ಕೊಂಡು ಹೊರಗಡೆ ಬಂದ್ಬಿಡ್ತಾನೆ. ಆಮೇಲೆ ಸರಿ ಅಂದ್ಬಿಟ್ಟು ಎಲ್ಲ ಹುಡುಕ್ತಾರೆ, ಎಲ್ಲೂ ಸಿಗಲ್ಲ. ಅಣ್ಣ ಇಲ್ಲ ಅಣ್ಣ, ಹುಡುಗ ಎಲ್ಲೂ ಸಿಗ್ತಾ ಇಲ್ಲ, ತಪ್ಪಿಸ್ಕೊಂಬಿಟ್ಟ ಅನ್ಸುತ್ತೆ, ಎಲ್ಲೂ ಸಿಗ್ತಾ ಇಲ್ಲ ಅಣ್ಣ ಅಂತ ಅಂದಾಗ, ಏಯ್ ಅವ್ನು ಬಿಟ್ಟಿದ್ದು ತಪ್ಪಾಯ್ತು ಕಣೋ, ಇವಾಗ ಅವ್ನು ಆಚೆ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ, ಹುಡುಕ್ರೋ ಅಂದಾಗ, ಏಯ್ ಅವ್ನು ಆದಿದ್ದಾನೆ ನೋಡ್ಕೊಂಬೋಗ್ರೋ ಅಂತ ಫಸ್ಟ್ ಅಂತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಹೋಗಿ ನೋಡ್ತಾರೆ, ಅದೆಲ್ಲೇ ಇರ್ತಾರೆ. ಅವ್ರನ್ನ ಮಾತಾಡಿಸ್ತಾರೆ, ಮಾತಾಡಲ್ಲ, ಕಟ್ಟಾಕಿರ್ತಾರಲ್ಲ ಅದರಿಂದ. ಆಮೇಲೆ ಸರಿ ಅಂದ್ಬಿಟ್ಟು, ಇಲ್ಲ ಅಣ್ಣ ಅವ್ನಿಗಿನ್ನೂ ಪ್ರಜ್ಞೆ ಬಂದಿಲ್ಲ, ಅವ್ನು ಅಲ್ಲೇ ಇದ್ದಾನೆ ನನಗೆ, ಸರಿ ಆಯಿತು ಮೊದಲು ಹುಡುಗನ ಹುಡುಕ್ಬೇಕು ಕಣೋ, ನಡೀರೋ ಹುಡುಕ್ರೋ ಅಂತ ಅಂದ್ಬಿಟ್ಟು ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಬಾಗಿನ ಊಟ ಮಾಡಮ್ಮ ಅಂತ ಹೇಳ್ಬಿಟ್ಟು ಕಾಮತ್ತವ್ರು ಹೇಳ್ತಾರೆ. ಇಲ್ಲ ಮಾವ, ನಾನು ಅತ್ತೆ ಮಾವನ ಜೊತೆ ಊಟ ಮಾಡ್ತೀನಿ, ನಾನು ಬರ್ತೀನಿ ಮಾವ, ಸಮಯ ಆಯಿತು ಅಂತೇಳಿ ಕಾ ಕಾಮತ್ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಹೊರಡ್ತಾಳೆ. ಸರಿ ಮಾವ ಬರ್ತೀನಿ ಅಂದಾಗ, ಇದೇನಮ್ಮ ಇಷ್ಟೊತ್ತಲ್ಲಿ ಒಬ್ಬಳೇ ಹೋಗ್ಬಾರ್ದು, ಕಿಶನ್ ಹೋಗ್ಬಿಟ್ಟು ಹೋಗಪ್ಪ ಅಂತಾರೆ. ಅವಾಗ ಬೇಡ ಮಾವ ನಾನೇ ಹೋಗ್ತೀನಿ, ಬೇಡ ಕಿಶನ್ ಹೋಗ್ತೀನಿ ಅಂದಾಗ, ಪರವಾಗಿಲ್ಲ ಅದಕ್ಕೆ ಬನ್ನಿ, ಇಷ್ಟೊತ್ತಲ್ಲಿ ನೀವು ಒಬ್ಬರೇ ಬೇಡ ನಾನು ಬರ್ತೀನಿ ಅಂತ ಕಿಶನ್ ಹೊರಗಡೆ ಬರ್ತಾನೆ. ಹೊರಗಡೆ ಇಬ್ಬರು ಬಂದಾಗ ಸಡನ್ನಾಗಿ ಏನಾಗುತ್ತೆ, ಅದೇ ರೌಡಿಗಳಿಗೆ ಇವ್ನು ಕಿಶನ್ ಫೋನ್ ಮಾಡ್ತಾನೆ. ಅದಕ್ಕೆ ಇರಿ, ನನ್ಗೆ ಭಯ ಆಗ್ತಿದೆ ಕಿಶನ್, ನನ್ನ ಮಾವಂಗೆ ನಿಜ ಹೇಳ್ಬಿಡ್ಬೇಕಾಗಿತ್ತು, ಒಂದು ಸತಿ ಮಾವಂಗೆ ಸುಳ್ಳು ಹೇಳ್ಬಿಟ್ಟು ತಪ್ಪು ಮಾಡಿಬಿಟ್ಟು ಮಾವ ಎಷ್ಟು ಬೇಜಾರು ಮಾಡ್ಕೊಂಡಿದ್ರು, ಈಗ ನಾನು ನಿಜ ಹೇಳಬೇಕಿತ್ತು, ನೀನು ನನ್ನ ತಡೆದ್ಬಿಟ್ಟೆ, ನಾನು ಏನಾನಾಗಲಿ ನಾನು ನಿಜ ಹೇಳಬೇಕಾಗಿತ್ತು ಅಂತ ತ ಇವಳು ಭಾಗ್ಯ ಅಳ್ತಾ ಇರ್ತಾಳೆ. ಅದಕ್ಕೆ ನೀವು ಅಳ್ಬೇಡಿ ಇರಿ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾನೆ. ಆಮೇಲೆ ಸ್ಪೀಕರ್ಗೆ ಹಾಕು ಅಂತ ಭಾಗ್ಯ ಹೇಳ್ತಾಳೆ. ಕಿಶನ್ಸ್ ಫೋನ್ ಮಾಡ್ತಾನೆ, ಅವರು ರೌಡಿಗಳಿಗೆ ಹಂಗನ್ ಫೋನ್ ತೆಗಿತಾನೆ. ಆಮೇಲೆ ಏಯ್ ಎಷ್ಟು ಸತಿ ನಾವು ಫೋನ್ ಮಾಡೋದು, ಫೋನ್ ಕಟ್ ಮಾಡ್ತೀಯ ನೀನು ಅಂತ ಅಂದ್ಬಿಟ್ಟು ಕೇಳ್ತಾನೆ ಅವನು ರೌಡಿಗಳ ಕಡೆಯವನು. ಅವಾಗ ಇಲ್ಲ, ಇನ್ನೊಂದು ಅವರಲ್ಲಿ ನಾನು ದುಡ್ಡು ಅರೇಂಜ್ ಮಾಡ್ತೀನಿ, ಏನು ಮಾಡಬೇಡಿ ನಮ್ಮ ಅಣ್ಣಂಗೆ, ಮತ್ತು ಮಗು ತನ್ಮಯ ಇದ್ದಾನಲ್ಲ ಅವನಿಗೂ ಏನು ಮಾಡಬೇಡಿ ಅಂತ ಕೇಳ್ತಾರೆ. ತನ್ಮಯ್ಯ ಯಾರು ಆ ಹುಡ್ಗನ, ಅವ್ನು ಆಗಲೇ ತಪ್ಪಿಸ್ಕೊಂಡು ಹೋಗಾಯಿತು ಅಂದಾಗ, ಹಾಂ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕಿಶನ್ ಕೇಳ್ತಾನೆ. ಹೌದು ಅವ್ನು ತಪ್ಪಿಸ್ಕೊಂಡು ಹೋದ, ಎಲ್ಲೋದ ಅಂತ ಗೊತ್ತಿಲ್ಲ, ಕಟ್ಟಿದ್ವಿ ತಪ್ಪಿಸ್ಕೊಂಡು ಹೊಂಟೋದ, ನಿಮ್ಮ ಅಣ್ಣ ಬೇಕು ಅಂದರೆ ನೀನು ದುಡ್ಡು ಕೊಟ್ಬಿಟ್ಟು ನಿಮ್ಮ ಅಣ್ಣನ ಕರ್ಕೊಂಡು ಹೋಗೋ, ಹುಡುಗ ಎಲ್ಲವನೋ ನಮಗೆ ಗೊತ್ತಿಲ್ಲ, ಅವನು ತಪ್ಪಿಸ್ಕೊಂಡು ಹೋಗೋನಾಗಲೇ ಅಂತ ಹೇಳ್ಬಿಟ್ಟು ಹಲೋ ಹಲೋ ಅಂತಿರ್ತಾನೆ. ಅಷ್ಟರಲ್ಲಿ ಫೋನ್ ಕಟ್ ಮಾಡ್ಬಿಡ್ತಾನೆ ರೌಡಿಗಳ ಕಡೆಯವನು. ಭಾಗ್ಯ ಹಲೋ ಅಂತಾಳೆ. ಅಷ್ಟರಲ್ಲಿ ಕಿಶನ್ ಇವ್ನು ಎಲ್ಲೋದ ಏನೋ ಗೊತ್ತಿಲ್ವಲ್ಲ ಕಿಶನ್, ತಪ್ಪಿಸ್ಕೊಂಬಿಟ್ಟ ಅಂತ ಹೇಳ್ತಿದ್ದಾರೆ, ಈಗ ತನ್ಮಯ್ ಎಲ್ಲೋದ ದೇವರೇ, ನಾನು ಏನಪ್ಪ ಮಾಡಲಿ, ನನ್ನ ಮಾವಂಗೆ ನಿಜ ಹೇಳ್ಬಿಡ್ಬೇಕಾಗಿತ್ತು ಕಿಶನ್, ನೀವು ಯಾಕೆ ನನ್ನ ತಡೆದ್ರ, ನನ್ನ ಮಾವಂಗೆ ನಿಜ ಹೇಳಿದ್ರೆ ಮಾವ ಏನೋ ಒಂದು ಮಾಡಿರೋರು ನನಗೆ. ಆಮೇಲೆ ಇವ್ನು ರೌಡಿ ಬೇರೆ ಯಾವ ಪೊಲೀಸ್ನವ್ರು ಹೆಲ್ಪೆಲ್ಲ ತಗೋಬಾರ್ದು ಅಂತ ಹೇಳಿರ್ತಾನಲ್ಲ, ಅದನ್ನು ಭಾಗ್ಯ ಹೇಳ್ತಾಳೆ. ಇವ್ನು ನೋಡಿದ್ರೆ ಯಾರು ಹೆಲ್ಪ್ ತಗೋಬಾರ್ದು ಅಂತಿದ್ದಾನೆ, ನಾನು ಏನು ಮಾಡಲಿ ಇವಾಗ, ಎಲ್ಲಿ ಹುಡುಕ್ಲಿ ತನ್ಮಯ್ಯನ ಅಂತ ಅಳ್ತಾ ಇರ್ತಾಳೆ. ಅವಾಗ ಕಿಶನ್ ಅದಕ್ಕೆ ಪ್ಲೀಸ್ ಏನು ಅಳ್ಬೇಡಿ, ಅದಕ್ಕೆ ನಾನು ಹೆಂಗೋ ಅರೇಂಜ್ ಮಾಡ್ತೀನಿ, ಅದಕ್ಕೆ ಒಂದು ಅವರಲ್ಲಿ ದುಡ್ಡು ಅರೇಂಜ್ ಮಾಡಿ ನಾನು ಹೆಂಗೋ ಮಾಡ್ತೀನಿ ಅದಕ್ಕೆ ಪ್ಲೀಸ್ ಅದಕ್ಕೆ ಅಂತಂತಾನೆ. ಅವಾಗ ಆಯಿತು ಕಿಶನ್ ಅಂದಾಗ ಇಲ್ಲೇನು ಮಾತಾಡೋದು ಬೇಡ ಬಾ ಅಂತ ಅಂದ್ಬಿಟ್ಟು ಹೊರಡ್ತಾಳೆ. ಇಲ್ಲಿ ಕಡೆ ಏನಾಗುತ್ತೆ, ತಾಂಡವು ಏಯ್ ನನಗೆ ಅವಮಾನ ಮಾಡ್ತೀಯಾ, ಆ ಕಾಮತ್ತವ್ರು ಇದ್ದಾರೆ ಅಂದ್ಬಿಟ್ಟು ಅವ್ರ ಮುಂದೆ ನನಗೆ ಅವಮಾನ ಮಾಡ್ತೀಯಾ, ಆ ಕಾಮತ್ತವ್ರು ಬೇರೆ ನನಗೆ ನಡೆಯೋ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ, ನನಗೆ ನನಗೆ ಅವಮಾನ ಆಯಿತು, ನನಗೆ ಬೇಜಾರಾಯಿತು, ಇರು ಇದಕ್ಕೆಲ್ಲ ಕಾರಣ ನನ್ನ ಮಕ್ಳು ನೋಡೋಕೆ ಆಕ ಆಗಲ್ಲ ಅಂದಮೇಲೆ ನೀನು ನನ್ನ ಮಕ್ಳನ್ನ ಯಾಕೆ ಏರ್ಸ್ಕೊಂಡೆ, ನನ್ನ ಮಕ್ಳನ್ನ ನಿನ್ನ ಹತ್ರ ಬಿಟ್ಟಿದ್ದೆ ನಾನು ತಪ್ಪು ಮಾಡಿದೆ, ಇರು ಇದಕ್ಕೆಲ್ಲ ಕಾರಣ ಕುಸುಮಾಂಬೆ ಅಲ್ವಾ, ಕುಸುಮಾಂಬೆಗೆ ಒಂದು ಫೋನ್ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ತಾಂಡವ್ ಏನು ಮಾಡ್ತಾನೆ, ಕುಸುಮಾರಿಗೆ ಫೋನ್ ಮಾಡ್ತಾನೆ. ಆದರೆ ಕ ಕ ತಾಂಡವ ಫೋನು ಕುಸುಮಾರು ರಿಸೀವ್ ಮಾಡಲ್ಲ. ನನಗೆ ಗೊತ್ತು ರಿಸೀವ್ ಮಾಡಲ್ಲ ಅಂತ ನನಗೆ ಗೊತ್ತು, ಈ ಅತ್ತೆ ಸೊಸೆ ಎಲ್ಲ ಒಂದೇ, ರಿಸೀವ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಲ್ಲಿ ಸ್ವಲ್ಪ ಏನೋ ಬಾಟ್ಲು ಸಿಗುತ್ತೆ, ಆ ಬಾಟ್ಲು ಎತ್ಕೊಂಡು ಕೈಲಿ ಹಿಡ್ಕೊಂಡಿರ್ತಾನೆ ತಾಂಡವು, ಡ್ರಿಂಕ್ಸ್ ಬಾಟ್ಲ್ ಅಂತ ಅನಿಸುತ್ತದು, ಅದನ್ನು ಇಟ್ಕೊಂಡಿರ್ತಾನೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಲ್ಲೇನಾಗುತ್ತೆ, ಭಾಗ್ಯ ಮತ್ತು ಕಿಶನು ತನ್ಮಯ್ ಇಲ್ವಲ್ಲ ಇವಾಗ ಏನು ಮಾಡೋದು ತ ಕಿಶನ್ ನನಗೆ ಏನು ತೋರಿಸ್ತಾ ಇಲ್ಲ ಕಿಶನ್, ನಂಗೆ ತುಂಬಾ ಗಾಬರಿ ಆಗ್ತಿದೆ ಕಿಶನ್, ತುಂಬಾ ಭಯ ಆಗ್ತಿದೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತನ್ಮಯ್ ಎಲ್ಲೋದ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಿರ್ತಾಳೆ. ಅದಕ್ಕೆ ಪ್ಲೀಸ್ ನೀವು ಅಳ್ಬೇಡಿ, ಅದಕ್ಕೆ ನಾನಿದ್ದೀನಿ, ಅದಕ್ಕೆ ಪ್ಲೀಸ್ ಅದಕ್ಕೆ ಪ್ಲೀಸ್ ಅದಕ್ಕೆ ಅಂತ ಕಿಶನು ಭಾಗ್ಯಂಗೆ ಸಮಾಧಾನ ಮಾಡಿ ಬನ್ನಿ ಅದಕ್ಕೆ ಫಸ್ಟ್ ಇಲ್ಲಿಂದ ಜಾಗ ಹೋಗೋಣ, ನಾವು ಜಾಗ ಬಿಡೋಣ ಅಂತ ಹೇಳ್ಬಿಟ್ಟು ಕಿಶನ್ ಮತ್ತು ಭಾಗ್ಯ ಕಾರಲ್ಲಿ ಬರ್ತಿರ್ಬೇಕಾದ್ರೆ ತನ್ಮಯ್ ತಪ್ಪಿಸ್ಕೊ ಬಂದ್ಬಿಡ್ತಾನೆ. ತಪ್ಪಿಸ್ಕೊ ಬಂದು ತನ್ಮಯ್ ಯಾವುದೋ ಫೋನಿಂದ ಭಾಗ್ಯಂಗೆ ಫೋನ್ ಮಾಡ್ತಾನೆ. ಅಮ್ಮ ಹಾಂ ತನ್ಮಯ್ ಎಲ್ಲಿದೆಯಾ ಅಂತ. ಆಮೇಲೆ ಅಮ್ಮ ನಾನು ಇಲ್ಲಿದ್ದೀನಿ, ಸರಿ ಆಯಿತು ಲೊಕೇಶನ್ ಕಳಿಸು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಭಾಗ್ಯ. ಆಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಮತ್ತೆ ತನ್ಮಯ್ ಕಿಡ್ನಾಪ್ ಆಗ್ತಾನೆ. ಆದರೆ ಯಾರು ಕಿಡ್ನಾಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾಳೆ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಇವತ್ತಿನ ಸಂಚಿಕೆ ತಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಸಪೋರ್ಟ್ ಮಾಡಿದ್ರೆ ತುಂಬ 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 ಧನ್ಯವಾದಗಳು ಸ್ನೇಹಿತರೆ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಕೂಡ comment ಮಾಡಿ ತಿಳಿಸಿ. ನಿಮ್ಮ comment ಮಾಡಿದ್ರೇ ನಮಗೂ ಖುಷಿ ಆಗುತ್ತೆ. ನನಗೂ ಒಬ್ಬರು ಸಬ್ಸ್ಕ್ರೈಬರ್ comment ಮಾಡಿದ್ದಾರೆ ಅಂತ ಭಾಳನೇ ಖುಷಿ ಆಗುತ್ತೆ. ದಯವಿಟ್ಟು ಮೊದಲನೇ ಸತಿ ನೋಡೋರು ನಾನು ಪ್ರತಿ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದೊಂದು ಸಬ್ಸ್ಕ್ರಿಪ್ಷನಿಂದ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.